ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Chanddrasrikar YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಒಬ್ಬ ವ್ಯಕ್ತಿಯ ಹೆಸರನ್ನು ಇಡಬೇಕಾದ ಸಂದರ್ಭದಲ್ಲಿ ಅಥವಾ ಮಕ್ಕಳಿಗೆ ಹೆಸರನ್ನು ಇಡಬೇಕಾದ ಸಂದರ್ಭದಲ್ಲಿ ಒಬ್ಬ ಜ್ಯೋತಿಷಿ ಆಗಿರ್ತಕ್ಕಂಥವನು, ಅಸ್ಟ್ರಾಲಜರ್, ಏನು ಮಾಡಬೇಕು ಫಸ್ಟ್ ಅಂತಕ್ಕಂಥದ್ದು ಬಹಳ ಮುಖ್ಯವಾದ ಅಂಶ. ಯಾಕಂತಂದರೆ ನಾವು ಪ್ರತಿಯೊಬ್ಬರ ಹೆಸರುಗಳನ್ನು ಯಾವ ರೀತಿ ನಾವು ಸೆಟ್ ಮಾಡ್ತೀವಿ, ಯಾವ ರೀತಿ ಹೆಸರುಗಳನ್ನು ಕೊಡ್ತೀವಿ ಅಂತಕ್ಕಂಥದ್ದಕ್ಕೆ ನಾನು ನಿಮಗೆ ಮನವರಿಕೆ ಮಾಡ್ತಕ್ಕಂತಹ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಆ ವಿಡಿಯೋವನ್ನು ನಾನು ನಿಮಗೆ ಹಂತ ಹಂತವಾಗಿ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ನೋಡಿ, ಒಬ್ಬ ವ್ಯಕ್ತಿಯ ಪ್ರಪ್ರಥಮವಾಗಿ ಪ್ರಮುಖವಾದಂತಹ ಅಂಶ ಅಂದರೆ ಡೇಟ್ ಆಫ್ ಬರ್ತ್. ಆ ಡೇಟ್ ಆಫ್ ಬರ್ತನ್ನು ನಾವು ಫಸ್ಟ್ ತಗೊಳ್ತೀವಿ. ಡೇಟ್ ಆಫ್ ಬರ್ತು ಮತ್ತು ಟೈಮಿಂಗ್ಸು ಮತ್ತು ಪ್ಲೇಸ್ ಆಫ್ ಬರ್ತು ಇಷ್ಟನ್ನು ತಗೊಂಡು ನಾವು ಪ್ರಮುಖವಾಗಿ ಗಂಡು ಹೆಣ್ಣು ಅಂತಕ್ಕಂಥದ್ದು ಪರಿಗಣನೆಗೆ ತಗೊಂಡು ಫಸ್ಟು ನಾವು ಜಾತಕ ಕುಂಡಲಿಯನ್ನು ನೋಡ್ತೇವೆ. ಜಾತಕ ಕುಂಡಲಿಯನ್ನು ನೋಡಿದ ನಂತರ ಮತ್ತು ನವಾಂಶ ಕುಂಡಲಿಯನ್ನು ನೋಡ್ತೇವೆ. ನೋಡಿ, ಇಲ್ಲಿ ನೋಡಬೇಕು, ಇಲ್ಲಿ ಮೇಷರಾಶಿಯಿಂದ ಹಿಡಿದು ಮೀನರಾಶಿಯವರ ಹನ್ನೆರಡು ಮನೆಗಳಿದ್ದಾವೆ. ಅದೇ ರೀತಿಯಾಗಿ ಇಲ್ಲಿ ಸಹ ಹನ್ನೆರಡು ಮನೆಗಳಿದ್ದಾವೆ. ಪ್ರಪ್ರಥಮವಾಗಿ ಜಾತಕ ಕುಂಡಲಿಯಲ್ಲಿ ನಾವು ನೋಡ್ತೇವೆ. ನೋಡಿದ ಮೇಲೆ ಎರಡನೇದು ಏನಂದರೆ ನವಾಂಶವನ್ನು ನೋಡ್ತೇವೆ. ನವಾಂಶವನ್ನು ನೋಡಿದ ನಂತರ ನಾವು ಮೂರನೇ ಪಾಯಿಂಟ್ ಇಲ್ಲಿ ಬರ್ತೇವೆ. ನೋಡಿ, ಫಸ್ಟು ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಯಾವ ನಕ್ಷತ್ರದಲ್ಲಿ ಜನಿಸಿದ್ದಾರೆ ಅಂತಕ್ಕಂಥದ್ದು ಪ್ರಪ್ರಥಮವಾಗಿ ಬಹಳ ಮುಖ್ಯವಾದದ್ದು. ಮತ್ತು ಪಾದಗಳು ಅಂದರೆ ಎಷ್ಟನೇ ಪಾದದಲ್ಲಿ ಜನಿಸಿದ್ದಾರೆ, ಹಾಗೆ ಅಕ್ಷರಗಳು ಯಾವ ಬರ್ತಿದ್ದಾವೆ, ಯಾವ ಅಕ್ಷರ ಬರ್ತಿದೆ ಅಂತಕ್ಕಂಥದ್ದು ಪ್ರಮುಖವಾಗಿ ನಾವು ಕಂಡುಕೋಬೇಕಾಗುತ್ತೆ. ಇಷ್ಟನ್ನು ನಾವು ಕಂಡುಕೊಂಡು ನಂತರ ಸಂಖ್ಯಾಶಾಸ್ತ್ರದಲ್ಲಿ ಕೂಡ ಬಹಳ ಪ್ರಮುಖವಾಗಿ ಒಂದು ಸಂಖ್ಯಾ ಕುಂಡಲಿ ಅಂತಕ್ಕಂಥದ್ದಿದೆ. ಈ ಸಂಖ್ಯಾಶಾಸ್ತ್ರದಲ್ಲಿ ನಾವು ನೋಡಬೇಕಾದಂಥ ಇದೊಂದು ಕುಂಡಲಿ. ಇಲ್ಲಿ ಯಾವ ಯಾವ ಎಕ್ಸಾಂಪಲ್ ಇಪ್ಪತ್ನಾಲ್ಕು ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಅಂತಕ್ಕಂಥ ಒಂದು ಡೇಟ್ ಆಫ್ ಬರ್ತು, ನಾಲ್ಕು ಎಲ್ಲಿ ಬಂದಿದೆ, ಮತ್ತು ಎರಡು ಎಲ್ಲಿ ಬಂದಿದೆ, ಒಂಬತ್ತು ಎಲ್ಲಿ ಬಂದಿದೆ, ಮತ್ತು ಒಂದು ಎಲ್ಲಿ ಬಂದಿದೆ, ಆ ನಂತರ ಎರಡು ಎಲ್ಲಿ ಬಂದು, ಇಷ್ಟು ಅಂಶಗಳನ್ನು ಈ ಡೇಟ್ ಆಫ್ ಬರ್ತ್ನ ಈ ಡೇಟ್ ಆಫ್ ಬರ್ತಲ್ಲಿ ಬಂದಿರತಕ್ಕಂಥ ಸಂಖ್ಯೆಗಳನ್ನು ಆಯಾಯ ಮನೆಗಳಲ್ಲಿ ಫಿಲ್ ಮಾಡ್ತೀವಿ ನಾವು. ಫಿಲ್ ಮಾಡಿ ಇದರಲ್ಲಿ ಬಹಳ ಪವರ್ಫುಲ್ ಆದಂತಹ ಸಂಖ್ಯೆ ಯಾವುದು ಮತ್ತು ಮಿಸ್ ಆಗಿರ್ತಕ್ಕಂಥ ಸಂಖ್ಯೆ ಯಾವುದು, ಸ್ಟ್ರಾಂಗ್ ಆಗಿರ್ತಕ್ಕಂಥ ಸಂಖ್ಯೆ ಯಾವುದು ಅಂತಕ್ಕಂಥದ್ದು ನಾನು ನಿಮಗೆ ಇಂದಿನ ವಿಡಿಯೋಗಳಲ್ಲಿ ಹೇಳಿದ್ದೇನೆ. ಇದನ್ನು ಎಕ್ಸ್ಪ್ಲೇನ್ ಮಾಡಿ ಸಹ ಹೇಳಿದ್ದೇನೆ. ಇವುಗಳನ್ನು ನಾವು ಫಸ್ಟ್ ಗಮನಿಸ್ತೇವೆ. ಈ ಗಮನಿಸಿದ ನಂತರ ನಾವು ಆ ವ್ಯಕ್ತಿಗೆ ಯಾವ ಹೆಸರಿನಲ್ಲಿ ಕೊಡಬೇಕು, ಆ ಹೆಸರನ್ನು ಕೊಡಬೇಕು ಅಂತಕ್ಕಂಥದ್ದು ಇಂಪಾರ್ಟೆಂಟು. ಆ ಹೆಸರನ್ನು ಕೊಡ್ತೇವೆ. ನಂತರ ಹೆಸರನ್ನು ಮುಂದೆ ಆ ವ್ಯಕ್ತಿ ತನ್ನ ಜೀವನದಲ್ಲಿ ಯಾವ ರೀತಿ ಸೈನ್ ಮಾಡಬೇಕು ಅಂತಕ್ಕಂಥ ಶಾಸ್ತ್ರ ಇದೆ. ಆ ಶಾಸ್ತ್ರ ಇದು ಸಿಗ್ನೇಚರಲೈಸ್ ಶಾಸ್ತ್ರ.
ಆ ಹೆಸರು ಕೊಡೋದಕ್ಕಿಂತ ಮುಂಚಿತವಾಗಿ ನಾವು ಈ ಗ್ರಾಫಾಲಜಿ ಅಂತಕ್ಕಂಥ ಒಂದು ಶಾಸ್ತ್ರ ಇದೆ. ಈ ಗ್ರಾಫಾಲಜಿ ಅಂತಕ್ಕಂಥ ಶಾಸ್ತ್ರ ಏನು ಹೇಳುತ್ತಂದ್ರೆ, ಮನುಷ್ಯನ ಅಥವಾ ವ್ಯಕ್ತಿಯ ಒಂದು ಎಕನಾಮಿಕಲಿ ಗ್ರಾಫನ್ನು ತೋರಿಸುತ್ತೆ. ಆ ಹೆಸರಿನಲ್ಲಿರ್ತಕ್ಕಂಥ ಅಕ್ಷರಗಳು ಯಾವ ರೀತಿ ಇಂತಹ ಪಿರಮಿಡ್ಗಳನ್ನು ಸೃಷ್ಟಿ ಮಾಡಿವೆ ಅಂತಕ್ಕಂಥದ್ದು. ಈ ಗ್ರಾಫಾಲಜಿಯಲ್ಲಿ ಪ್ರಮುಖವಾಗಿ ಒಂದೋ ಎರಡೋ ಇದ್ರೆ ಸಾಕು ಗ್ರಾಫ್ಗಳು ಅಲ್ಲ ಪಿರಮಿಡ್ಗಳು. ಹೀಗೆ ಹೆಚ್ಚು ಹೆಚ್ಚು ಪಿರಮಿಡ್ಗಳು ಬಂದಷ್ಟು ಕೂಡ ಆ ವ್ಯಕ್ತಿ ಎಕನಾಮಿಕಲಿ ಲೈಫಲ್ಲಿ ಚೆನ್ನಾಗಿ ಹಣ ಸಂಪಾದನೆ ಮಾಡ್ತಾನೆ ಅಂತಕ್ಕಂಥ ವಿಚಾರವನ್ನು ಈ ಗ್ರಾಫಾಲಜಿ ಶಾಸ್ತ್ರ ಹೇಳುತ್ತೆ. ಇದು ಸಹ ನಾವು ನೋಡ್ತೇವೆ. ಮತ್ತೆ ಇದು ಸಿಗ್ನೇಚರ್ ಮಾಡ್ತಕ್ಕಂಥದ್ದು ಒಂದು ಸ್ವಲ್ಪ ಇಲ್ಲಿ ಗಮನಿಸಿ. ಸಿಗ್ನೇಚರ್ ಇದು ನೋಡಿ ಎಷ್ಟು ಡಿಗ್ರಿಯಲ್ಲಿ ಇದೆ ಅಂತಕ್ಕಂಥದ್ದು. ಇದು ಸ್ವಲ್ಪ ವೇರಿಯೇಷನ್ ಇದೆ, ಇದು ಇನ್ನೂ ಸ್ವಲ್ಪ ವೇರಿಯೇಷನ್ ಇದೆ, ಇದಕ್ಕಿಂತ ಇನ್ನೂ ಸ್ವಲ್ಪ ವೇರಿಯೇಷನ್ ಇದೆ. ಈ ರೀತಿ ಸಿಗ್ನೇಚರ್ಗಳು ಬರುತ್ತೆ. ಇನ್ನೂ ಹೆಚ್ಚು, ಇನ್ನೂ ಸ್ಟೆಪ್ಪು ಹೆಚ್ಚು ಇದೆ. ಈ ಒಂದು ಸಿಗ್ನೇಚರ್ಗಳನ್ನು ನಾವು ಈ ವ್ಯಕ್ತಿಗೆ ಈ ಹೆಸರಲ್ಲಿ ಯಾವ ರೀತಿ ಮಾಡಬಹುದು ಅಂತಕ್ಕಂಥದ್ದು ನಾವು ಹೇಳ್ತೇವೆ. ಇದು ಎಷ್ಟು ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ, ಇದೆಷ್ಟು ಪರ್ಸೆಂಟ್ ರಿಸಲ್ಟು, ಇದು ಇದು ಎಲ್ಲ ಒಟ್ಟು ಟೋಟಲಾಗಿ ಈ ಒಂದು ಗ್ರಾಫಾಲಜಿ ಪ್ರಕಾರ ಈ ಸಿಗ್ನೇಚರಾಲಜಿಯನ್ನು ಸಹ ನಾವು ನಿಮಗೆ ಕೊಡ್ತೇವೆ. ನೋಡಿ, ಇದೆಲ್ಲ ಆದಮೇಲೆ ಈ ಡೇಟ್ ಆಫ್ ಬರ್ತ್ಗೆ ಮ್ಯಾಚ್ ಆಗುತ್ತಾ ಈ ನೇಮು ಅಂತಕ್ಕಂಥದ್ದು ಕೂಡ, ಈ ಅಕ್ಷರ ಅಂತಕ್ಕಂಥದ್ದು ಕೂಡ ನಾವು ನೋಡಬೇಕಾಗುತ್ತೆ. ಎಷ್ಟೋ ಸಲ ಒಂದು ನಕ್ಷ ಈ ನಕ್ಷತ್ರಗಳಲ್ಲಿ ಇಂತಹ ಪಾದ ಇಂಥ ಒಂದು ಅಕ್ಷರ ಬಂದಿರುತ್ತೆ, ಆ ಡೇಟ್ ಆಫ್ ಬರ್ತ್ಗೆ ಮ್ಯಾಚ್ ಆಗಲ್ಲ, ನಾವು ಬೇರೆ ಅಕ್ಷರವನ್ನು ಕೊಡ್ತೀವಿ ಎಷ್ಟೋ ಸಲ. ಇಲ್ಲ ಎರಡಕ್ಕೂ ಮ್ಯಾಚ್ ಆಗುತ್ತೆ. ಕೆಲವರಿಗೆ ಸಂಖ್ಯಾಶಾಸ್ತ್ರ ಪ್ರಕಾರನೂ ಮ್ಯಾಚ್ ಆಗುತ್ತೆ, ಜ್ಯೋತಿಷ್ಯ ಶಾಸ್ತ್ರ ಪ್ರಕಾರನೂ ಮ್ಯಾಚ್ ಆಗುತ್ತೆ. ಆ ರೀತಿಯಾಗಿ ನಾವು ಮ್ಯಾಚ್ ಮಾಡಿ ಹೆಸರುಗಳನ್ನು ಕೊಡ್ತೇವೆ. ಚಿಕ್ಕ ಮಕ್ಕಳಿಗಾಗ್ಬೋದು, ದೊಡ್ಡವ್ರಿಗಾಗ್ಬೋದು, ಯಾರಿಗೆ ಆಗ್ಬೋದು. ಇಲ್ಲಿ ಮ್ಯಾಚ್ ಆಗುತ್ತಾ ಅನ್ನೋದು ನೋಡಬೇಕು. ಜೊತೆಗೆ ಒಂದು ಡೇಟ್ ಆಫ್ ಬರ್ತ್ ಎಕ್ಸಾಂಪಲ್ ಇಲ್ಲಿ ಬರ್ಕೊಂಡಿದ್ದೀನಿ ಒಂದು. ಇದು ಆರು ನಾಲ್ಕು ಕಾಂಬಿನೇಷನ್ ಬರುತ್ತೆ. ಕುವಾ ನಂಬರ್ ಯಾವುದು ಬರುತ್ತೆ ಯಾವುದನ್ನೋದು ಇಂಪಾರ್ಟೆಂಟು. ಇಲ್ಲಿ ಎಂಟು ಬರುತ್ತೆ. ಎಂಟಕ್ಕೆ ಅವ್ರ ದಶಾಭುಕ್ತಿಗಳನ್ನು ನೋಡಬೇಕು. ಎಂಟು ಯಾವ ಸಂದರ್ಭದಲ್ಲಿ, ಯಾವ ದಶಾಭುಕ್ತಿಯಲ್ಲಿ ಎಂಟು ಅಂತಕ್ಕಂಥದ್ದು ಒಂದು ಫಾರ್ಮೇಷನ್ ಮಾಡುತ್ತೆ. ನಾಲ್ಕು ಅನ್ನೋದು ಯಾವಾಗ, ಆರು ಅನ್ನೋದು ಯಾವಾಗ ಅನ್ನೋದು ಕೂಡ ಇವೆಲ್ಲ ನಾವು ನೋಡಬೇಕಾಗುತ್ತೆ. ನಂತರ ಈ ನೋಡಿ, ಪ್ರಮುಖವಾಗಿ ಪ್ರಣಾಲಾಜಿ ಪ್ರಕಾರ ನೇಮನ್ನು ಕೊಡ್ತೀವಿ, ಗ್ರಾಫಾಲಜಿ ಪ್ರಕಾರ ಗ್ರಾಫ್ ಹೇಗಿದೆ ಅನ್ನೋದು ನೋಡ್ತೀವಿ, ಇಲ್ಲಿ ಸಿಗ್ನೇಚರ್ಲಾಜಿ ಪ್ರಕಾರ ಸಿಗ್ನೇಚರ್ ಕೊಡ್ತೀವಿ, ಈ ಸಂಖ್ಯಾ ಕುಂಡಲಿ ಪ್ರಕಾರ ಸಂಖ್ಯೆಗಳು ಯಾವಿವೆ, ಸ್ಟ್ರಾಂಗ್ ಇದಾವ ವೀಕ್ ಇದಾವ ಅನ್ನೋದು ನೋಡಿ, ಸ್ಟ್ರಾಂಗ್ ಇಲ್ಲದಿದ್ದ ಪಕ್ಷದಲ್ಲಿ ಹೆಸರಿನಲ್ಲಿ ಆ ಒಂದು ಅಕ್ಷರಗಳನ್ನು ಸ್ಟ್ರಾಂಗ್ ಆಗಿ ಮಾಡ್ತೇವೆ. ಮತ್ತೆ ನೆಕ್ಸ್ಟು ಹರಳುಗಳನ್ನು ಯಾವ್ದು ಧರಿಸ್ಬೋದು, ಇವರು ಯಾವ ಹರಳು ಧರಿಸ್ಬೇಕಾಗುತ್ತೆ, ನೆಕ್ಸ್ಟು ವಾಸ್ತು ಪ್ರಕಾರ ಯಾವ ದಿಕ್ಕು ಅನ್ನೋದು ಮುಖ್ಯವಾಗಿ ನಾವು ತಿಳಿಸ್ತೇವೆ. ಜೊತೆಗೆ ಲಕ್ಕಿ ನಂಬರ್, ಲಕ್ಕಿ ಕಲರ್ ಪ್ರತಿಯೊಂದು ಸಹ ನಾವು ಕೊಡ್ತೇವೆ. ಜೊತೆಗೆ ಆ ವ್ಯಕ್ತಿ ಯಾವ ರೀತಿಯಾದಂತಹ ಮೊಬೈಲ್ ನಂಬರನ್ನು ಬಳಸಬೇಕು, ಯಾವ ಟೋಟಲ್ ನಂಬರ್ ಇರಬೇಕು, ನೇಮ್ ನಂಬರ್ ಎಷ್ಟಿರುತ್ತೋ, ಮತ್ತು ಫೋನ್ ನಂಬರ್ ಎಷ್ಟಿರಬೇಕು, ಅವರು ಬಳಸ್ತಕ್ಕಂಥ ಜೀವನದಲ್ಲಿ ಯಾವುದೇ ಒಂದು ಸಂದರ್ಭದಲ್ಲಿ ಎಲ್ಲೇ ಹೋಗಲಿ ಅವರು ಯಾವ ಒಂದು ಲಕ್ಕಿ ನಂಬರನ್ನು ಅವರು ಬರ್ಕೋಬೇಕಾಗುತ್ತೆ. ಕೈ ಮೇಲೆ ಆಗ್ಬೋದು ಅಥವಾ ಆಫೀಸಲ್ಲಿ ಟೇಬಲ್ ಮೇಲೆ ಆಗ್ಬೋದು ಅಥವಾ ಮನೆಯ ಮುಂದೆ ಒಂದು ನೇಮ್ ಪ್ಲೇಟ್ ಆಗಿದಾಗ ಒಂದು ನಂಬರನ್ನು ಬರ್ಕೊಳ್ತಕ್ಕಂಥ ಒಂದು ಸಂಖ್ಯಾಶಾಸ್ತ್ರದ ಪ್ರಕಾರ ಒಂದು ಪದ್ಧತಿ ಇದೆ. ಅದನ್ನು ಇವೆಲ್ಲವನ್ನ ನಾವು ಸೇರಿಸಿ ನಾವು ನೇಮ್ ಕರೆಕ್ಷನ್ ಕೊಡೋದಾಗ್ಬೋದು ಅಥವಾ ಮಕ್ಕಳಿಗೆ ಹೊಸದಾಗಿ ಹೆಸರನ್ನು ಕೊಡೋದಾಗ್ಬೋದು, ಇವೆಲ್ಲ ಮಾಡ್ತೇವೆ. ಹಾಗಾಗಿ ವೀಕ್ಷಕರೇ, ಇಷ್ಟು ಅಂಶಗಳನ್ನು ನೋಡಬೇಕಾಗುತ್ತೆ ಒಬ್ಬ ಮಗುವಿನ ಹೆಸರನ್ನು ಕೊಡಬೇಕಾದ ಸಂದರ್ಭದಲ್ಲಿ. ಇಷ್ಟೆಲ್ಲವನ್ನ ನೋಡಿ ನಾವು ನೇಮ್ ಕೊಡ್ತೇವೆ. ನೀವು ಆ ಕೊಟ್ಟಂಥ ಹೆಸರನ್ನು ಕರೆಕ್ಟಾಗಿ ನಾವು ಹೇಳಿದಂಥ ರೀತಿಯಲ್ಲಿ ಆ ಹೆಸರುಗಳನ್ನು ದಾಖಲಾತಿಗಳಲ್ಲಿ ಆ ಹೆಸರುಗಳನ್ನು ಒಂದು ಬರ್ಸ್ಕೋಬೇಕಾಗುತ್ತೆ. ಜೊತೆಗೆ ನೀವು ಅದನ್ನು ಕರಿತಕ್ಕಂಥದ್ದು ಕೂಡ ಒಂದು ವಿಧಾನ ಇದೆ. ಆ ಮಕ್ಕಳ ಹೆಸರುಗಳನ್ನು ಯಾವ ರೀತಿ ಕರಿಬೇಕಂತಕ್ಕಂಥದ್ದು, ಆ ರೀತಿ ಕರೆದಿದ್ದಾದರೆ ಹಂಡ್ರೆಡ್ ಪರ್ಸೆಂಟು ಮಕ್ಕಳ ಲೈಫಲ್ಲಿ ಯಾವುದೇ ಸಮಸ್ಯೆ ಇಲ್ಲದೆ ಮುಂದೆ ಬರ್ತಾರೆ. ಅವ್ರ ಜೀವನವನ್ನು ಅವರೇ ರೂಪಿಸ್ಕೊಳ್ತಾರೆ. ಅವರ ಜೀವನದಲ್ಲಿ ಅತ್ಯಂತ ಉನ್ನತ ಮಟ್ಟಕ್ಕೆ ಹೋಗ್ತಾರೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. Thank you. ನಮಸ್ಕಾರ.